ಮತ್ತೆ ವಿದ್ಯಾರ್ಥಿಗಳಿಗೆ ಬಸ್ ಹಾ
ಸರ್ ಬಸ್ ಇಲ್ಲ ಸರ್, ಹೆಂಗ್ ಬರ್ಬೇಕು ಸರ್ ನಾವು? ಇದು ಎಂಟು ಗಂಟೆ ಬಸ್ ಬಿಡಲ್ಲ, ಆರು ಗಂಟೆ ಬಸ್ ಬಿಡಲ್ಲ ಸರ್.
ಹಾ
ಮನೆ ಹೋದ್ರೆ ಎಂಟು ಒಂಬತ್ತು ಹತ್ತು.
ಹ್ಮ್ ಹ್ಮ್
ಟೈಮ್ ಟು ಟೈಮ್ ಬಸ್ ಬರವಲ್ತು ನಮ್ಮ ಊರಿಗೆ.
ಹ್ಮ್
ಈ ತರನೇ ಮಾಡೋ ವಾರ ಆಯ್ತು. ವಾರದಾಗ ಎರಡು ದಿವಸ ಕರೆಕ್ಟ್ ಬಂದ್ರೆ ನಾಲ್ಕು ದಿವಸ ಬಸ್ ಬರೋದಿಲ್ಲ.
ಬಸ್ಗಾಗಿ ಬೀದಿ ಬಂದ ಶಾಲಾ ವಿದ್ಯಾರ್ಥಿಗಳು. ಮಾನ್ವಿ ಪಟ್ಟಣದಲ್ಲಿ ರಾಜ್ಯ ಹೆದ್ದಾರಿ ತಡೆದು ವಿದ್ಯಾರ್ಥಿಗಳ ಆಕ್ರೋಶ. ಮಾನ್ವಿ ತಾಲೂಕಿನ ಶಾಸ್ತ್ರಿ ಕ್ಯಾಂಪ್ ಮಾರ್ಗದ ಕಥೆ ವ್ಯಥೆ ಇದು. ಬಸ್ಗಾಗಿ ನಿತ್ಯ ಕಾಯುವುದೇ ವಿದ್ಯಾರ್ಥಿಗಳ ಕೆಲಸವಾಗಿದೆ. ಬಸ್ ವ್ಯವಸ್ಥೆ ಮಾಡುವಂತೆ ವಿದ್ಯಾರ್ಥಿಗಳ ಆಗ್ರಹ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತ ಐದು ವರ್ಷ ಗತಿಸಿದ್ರೂ ಮಾನ್ವಿ ತಾಲೂಕಿನ ಶಾಸ್ತ್ರಿ ಕ್ಯಾಂಪ್ ಮಾರ್ಗಕ್ಕೆ ಬಸ್ ಬಾರದ ಹಿನ್ನೆಲೆ ಶಾಲಾ ವಿದ್ಯಾರ್ಥಿಗಳೇ ಬೀದಿಗೆ ಬಂದು ರಾಜ್ಯ ಹೆದ್ದಾರಿ ತಡೆದು ಪ್ರತಿಭಟಿಸಿ ನ್ಯಾಯ ಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಸಾದಾಪುರ ಶಾಸ್ತ್ರಿ ಕ್ಯಾಂಪ್ ಮೂಲಕ ವಿದ್ಯಾರ್ಥಿಗಳು ಮಾನ್ವಿಗೆ ಆಗಮಿಸಿ ಶಿಕ್ಷಣ ಪಡಿತಾರೆ. ಆದರೆ ಬಸ್ ವ್ಯವಸ್ಥೆ ಇಲ್ಲದ ಕಾರಣ ವಿದ್ಯಾರ್ಥಿಗಳು ನಡೆದುಕೊಂಡು ಬರುವ ದುಸ್ಥಿತಿ ಬಂದಿದೆ. ಅಂದ್ರೆ ಸರ್ಕಾರ ಏನು ಮಾಡುತ್ತೆ ಅಂತ ಸಾರ್ವಜನಿಕರ ಪ್ರಶ್ನೆಯಾಗಿದೆ. ವಿದ್ಯಾರ್ಥಿಗಳ ಪರಿಸ್ಥಿತಿ ಅರಿತು ಸರ್ಕಾರ ಶಾಸ್ತ್ರಿ ಕ್ಯಾಂಪ್ ಮಾರ್ಗಕ್ಕೆ ಸಮಯಕ್ಕೆ ಸರಿಯಾಗಿ ಬಸ್ ವ್ಯವಸ್ಥೆ ಮಾಡಬೇಕು. ಇಲ್ದಿದ್ರೆ ರಾಜ್ಯ ಹೆದ್ದಾರಿ ಬಂದ್ ಮಾಡಿ ವಿದ್ಯಾರ್ಥಿಗಳ ಮೂಲಕ ಪ್ರತಿಭಟನೆ ಮಾಡಲಾಗುತ್ತೆ ಅಂತ ಮಾಜಿ ಯೋಧ ಜಲ್ಲಿ ಆಂಜನೇಯ ನಾಯಕ ಎಚ್ಚರಿಕೆ ಕೊಟ್ಟಿದ್ದಾರೆ.
ನಿಮ್ಮ ಹೆಸರು?
ವೀರೇಶ್ ಅಂತ ಸರ್, ಶಾಸ್ತ್ರಿ ಕ್ಯಾಂಪ್ ಸರ್.
ಆ ಯಾವ ಊರು ನಿಮ್ಮದು? ಏ ಸಮಸ್ಯೆ ಹೋರಾಟ ಮಾಡ್ತಾ ಇದ್ರಿ ಏನು?
ಸರ್ ನಾವು ಇದು ಐದು ಗಂಟೆ ಬಸ್ ಐತಲ್ಲ ಸರ್ ನಮಗ, ಇದು ಆರು ಗಂಟೆ ಬರ್ತದೆ ಸರ್, ಏಳು ಗಂಟೆ ಬರ್ತದೆ ಸರ್ ನಮ್ಮ ಬಸ್ಸು.
ಹಾ ಹಾ
ಅದು ಏನಾರ ಕೆಟ್ಟೋದ್ರೆ, ಹುಡುಗಿರು ಏನಾರ ಪ್ರಾಬ್ಲಮ್ ಆದ್ರೆ ಅವ್ರಿಗೆ ನಾವು ಹೇಳಿದ್ರೆ ಅವ್ರು ಏನಂತಾರೆ, ಇಲ್ಲಿಂದ ಅಲ್ಲಿ ಹೋಗ್ರಿ, ಇಲ್ಲಿಂದ ಹೋಗ್ರಿ ಸರ್.
ಹ್ಮ್ ಹಾ
ಡೈಲಿ ಹಿಂಗೆ ಸರ್ ಹಣೆ ಬಾರ ನಮ್ದು. ಹೋಗ್ಬೇಕಂದ್ರೆ ಬಸ್ ಬಿಡಲ್ಲ ಸರ್. ಕೇಳಂದ್ರೆ ಏ ಅಲ್ಲಿ ಹೋಗ್ರಪ್ಪ, ಇಲ್ಲಿ ಹೋಗ್ರಿ. ಅವತ್ತು ಬಂದು ಬಂದು ಸಾಕಾಯ್ತು ಸರ್.
ಹಾ
ಇದು ಹತ್ತು ಲೆಟರ್ ಕೊಟ್ರಿ ಸರ್, ಅದಕ್ಕೆ ಏನು ರೆಸ್ಪಾನ್ಸ್ ಇಲ್ಲ.
ಹಾ
ಇಲ್ಲಿ ಬಂದು ಇದು ಹೋರಾಟ ಮಾಡಿದ್ವಿ ಸರ್, ಅದು ಕೂಡ ಇದು ಏನಿಲ್ಲ ಸರ್ ನಮಗೆ ಸರ್.
ಹಾ ಹ್ಮ್
ಇದು ಒಂದು ಟೂ ಮಂತ್ಸ್ ಆಯ್ತು ಸರ್, ನಾವು ಕೇಳಿ ಕೇಳಿ ಸಾಕಾಗ್ಬಿಟ್ಟ ಸರ್.
ಹಾ ಹಾ ಅಲ್ಲ, ಈ ರೀತಿ ಹೋರಾಟ ಮಾಡ್ತಾರೆ ಮತ್ತೆ ವಿದ್ಯಾರ್ಥಿಗಳಿಗೆ ಬಸ್ ಹಾ
ಅದಕ್ಕೆ ಇವತ್ತು ಮಾಡಿವಿ ಸರ್ ನಾವು ಹೋರಾಟ. ಸರ್ ಬಸ್ ಇಲ್ಲ ಸರ್, ಹೆಂಗ್ ಬರ್ಬೇಕು ಸರ್ ನಾವು? ಇದು ಎಂಟು ಗಂಟೆ ಬಸ್ ಬಿಡಲ್ಲ, ಆರು ಗಂಟೆ ಬಸ್ ಬಿಡಲ್ಲ ಸರ್.
ಹಾ
ಮನೆ ಹೋದ್ರೆ ಎಂಟು ಒಂಬತ್ತು ಹತ್ತು ಹೆಂಗ್ ಹೋಗ್ಬೇಕು ಸರ್ ನಾವು?
ಹ್ಮ್ ಹ್ಮ್ ಅಲ್ಲ, ಮತ್ತೆ ಹೆಂಗ ನಿಮ್ಮ ಶಿಕ್ಷಣ ಹೆಂಗಾಗುತ್ತೆ?
ಸರ್ ಹೆಂಗ್ ಸರ್ ಹೆಂಗ್ ಮಾಡ್ಬೇಕಂದ್ರೆ ನೋಡ್ರಿ ಸರ್ ನೀವೇ ಸರ್.
ಆ
ಡೈಲಿ ಹೆಂಗೆ ಆಗತ್ತೆ ಸರ್.
ಹಾ
ಇದು ಐದು ಗಂಟೆ ಹೋದ್ರೆ ಆರು ಗಂಟೆಗೆ ಹೋಗ್ತೀವಿ ಸರ್.
ಹ್ಮ್
ಅದು ಬಸ್ ಅಲ್ಲ, ಆರು ಆರೂವರೆಗೆ ಬಸ್ ಬಿಡ್ತಾರೆ ಸರ್.
ಹಾ
ಆರು ಏಳು ಗಂಟೆ ಎಂಟು ಹೋಗ್ಬೇಕಂತ ಸರ್, ಒಂಬತ್ತು ಗಂಟೆಗೆ ಹೋಗ್ಬೇಕು ಸರ್ ಬಸ್ ಊರಿಗೆ ನಾವು.
ಹ್ಮ್ ಹ್ಮ್
ಹಿಂಗೆ ಸರ್ ಯಾವಾಗನ ಅಲ್ಲ ಸರ್, ನಾವು ಹೆಂಗನ ಗಾಡಿ ಮೇಲೆ ಹೋಗ್ಬಿಡ್ತೀವಿ, ಹುಡುಗಿರು ಹೆಂಗ್ ಹೋಗ್ಬೇಕು ಸರ್? ಅವ್ರಿಗೆ ಏನಾದ್ರೆ ಆಮೇಲೆ ಮಾತಾಡ್ತಾರೆ ಹುಡುಗಿರು.
ಹಾ ಹಾ ಹ್ಮ್
ಆ ಅವ್ರು ಏನಂತಾರೆ ಗೊತ್ತಾ, ಅಣ್ಣ ಈ ಅಣ್ಣ ಹೆಂಗೆಂಗೋ ಭಯಕತ್ತ ನಮಗ.
ಯಾರು?
ಅದು ಅವ್ರು ಏನಂತಾರಂತ ನಾನು ಬಂದಿದ್ದಿಲ್ಲ, ಟೂ ಡೇಸ್ ಆಯ್ತು.
ಹಾ
ಇವ್ ಇವ್ರು ಅಂದ್ರು ಹುಡುಗಿರು, ಅಲ್ಲ ಹೆಂಗೆಂಗೋ ಬೈತಾರೆ, ಹೆಂಗೆಂಗೋ ಹೊಡಿತಾರಂದ್ರು.
ಹ್ಮ್
ಏನಮ್ಮ ನಾನು ಕೇಳಮಂತ ಹೋದ್ರೆ ನಾನು ಅವ್ರು ಇದ್ದಿಲ್ಲ ಅವತ್ತು.
ಹ್ಮ್
ಅದಕ್ಕೆ ಸರ್ ಅಷ್ಟೇ.
ನಿಮ್ಮ ಹೆಸರು?
ನಮ್ಮ ಹೆಸರು ಬಸಮ್ಮ, ಶಾಸ್ತ್ರಿ ಕ್ಯಾಂಪ್ ತಾಂಡ.
ಬಸಮ್ಮ. ಯಾವ ಊರು ನಿಮ್ಮದು? ಶಾಸ್ತ್ರಿ. ಇದು ಹೋರಾಟ ಮಾಡ್ತಾ ಇದ್ರೆ ಏನಿದು?
ನಮಗೆ ಬಸ್ ಟೈಮ್ ಟು ಟೈಮ್ ಬರವಲ್ತು. ಬರೀ ಹಳೆ ಬಸ್ ಬಿಡಕತ್ತಾರ. ಎಲ್ಲೆಲ್ಲಿ ಹೋಗತ್ತ, ಯಾವ ಯಾವ ಊರಿನ ಮೇಲೆ ಹೋಗುತ್ತಾ ಆ ಊರಲ್ಲೇ ನಿಂದಿರ್ತದ. ಆ ಬಸ್ ಕೆಟ್ಟೋದ್ಮೇಲೆ ಇನ್ನೊಂದ್ ಬಸ್ ಬಿಡೋದಿಲ್ಲ, ಬರೀ ಹಳೆ ಬಸ್ ಬಿಡ್ತಾರ. ಟೈಮ್ ಟು ಟೈಮ್ ಊರಿಗೆ ಹೋಗೋದಿಲ್ಲ. ನಿನ್ನೆ ನೋಡಿದ್ರೆ ಸಾಯಂಕಾಲ ಆರ್ ಗಂಟೆಗೆ ಇಲ್ಲಿಂದ ಬಿಟ್ಟದ, ಮನೆಗೆ ಏಳುವರೆಗೆ ಹೋಗಿವ್ ನಾವು. ಈ ತರ ಆದ್ರೆ ನಾವು ಎಸ್ ಎಲ್ ಸಿ ಮಕ್ಕಳು ಹೆಂಗ್ ಓದೋದು? ನಮಗ್ ಟೈಮ್ ಸೇವ್ ಆಗೋದಿಲ್ಲ. ಈ ತರನೇ ಮುಂದೆ ಹೋದ ವರ್ಷನೂ ಹಿಂಗೆ ಸ್ಟ್ರೈಕ್ ಮಾಡಿದ್ರು, ಆದ್ರೂ ನಮಗ್ ಬಸ್ ಬಿಟ್ಟಿಲ್ಲ. ಹೋದ ವರ್ಷ ಇಷ್ಟು ದೊಡ್ಡ ಈ ತರನೇ ಮೀಡಿಯಾ ಕರೆಸಿ ಮಾತಾಡಿದ್ರು ಬಿಟ್ಟಿಲ್ಲ. ಈ ವರ್ಷನೂ ಹಿಂಗ್ ಮಾಡಿದ್ರು ಬೆಳಗ್ಗೆ ಹೋಗಿದ್ವಿ, ಬಿಡ್ತೀವಿ ಅಂತಂದ್ರು ಅಷ್ಟೇ. ಮೊನ್ನೆ ಶನಿವಾರ ದಿವಸ ಬಿಟ್ಟಿಲ್ಲ, ಅದಕ್ಕೆ ಅಲ್ಲಿ ಬಸ್ ಸ್ಟ್ಯಾಂಡ್ ಕುಂತೀವಿ. ಬಿಡ್ತೀರಾ ಇಲ್ಲ ಅಂತ ಕೇಳಕ್ ಹೋಗಿದ್ರೆ ಬಿಡಲ್ಲ ಅಂತ ಅಂದ್ರಂತ ಅಲ್ಲಿ ಮ್ಯಾನೇಜರ್ ಬಿಡಲ್ಲ ಅಂತಂದ್ರೆ ಅದಕ್ಕೆ ಅದು ಸದಾಪುರ ಬಸ್ ನಿಂದ್ರಕ್ ಹೋಗಿ ಹೋಗಿದ್ವಿ. ಅವಾಗ ನೋಡಿದ್ರೆ ಕಂಡಕ್ಟರ್ ನೋಡಿದ್ರೆ ಹುಡುಗಿ ಮೇಲೆ ಕೈ ಮಾಡಕ್ ಬಂದನಂತ. ಅಲ್ಲಿಂದ ಅಲ್ಲಿ ಮತ್ತೆ ಮ್ಯಾನೇಜರ್ ಹತ್ರ ಕರ್ಕೊಂಡು ಹೋಗಿ ಬಸ್ ಬಿಡೋದಿಲ್ಲ ಬರ್ತಾರಂತ ಹೇಳಿ ಮತ್ತೆ ಕಳ್ಸಿದ್ರು ವಾಪಸ್. ಮತ್ತೆ ಹಿಂಗೆ ಮಾಡಕತ್ತಾರ ದಿನ ದಿನ ದಿನ. ಟೈಮ್ ಟು ಟೈಮ್ ಬಸ್ ಬರವಲ್ತು ನಮ್ಮ ಊರಿಗೆ.
ಹ್ಮ್
ಈ ತರನೇ ಮಾಡ ವಾರ ಆಯ್ತು. ವಾರದಾಗ ಎರಡ್ ದಿವಸ ಕರೆಕ್ಟ್ ಬಂದ್ರೆ ನಾಲ್ಕು ದಿವಸ ಬಸ್ ಬರೋದಿಲ್ಲ. ಅಲ್ಲಿ ಎಲ್ಲಿ ಸಾದಾಪುರ ಹೋಗಿದ್ರೆ ಸಾದಾಪುರದಾಗ ಕೆಟ್ಟೋಗತ್ತ. ಕೊರ್ವಿ ಯಾವತ್ತು ಸಿಕಲ ಸಿಕಲ್ ದಾಟಿ ಬಂದ್ವಿ, ಅಲ್ಲಿ ಕೆಟ್ಟೋಗ್ಯದ. ಕೋರಿದಾಗ ಕೆಟ್ಟೋಗಿತ್ತು ಅವತ್ತು. ಅಲ್ಲಿಂದ ನಡ್ಕೊಂಡ್ ಬಂದಿವಿ. ನಿನ್ನೆ ಸಾಯಂಕಾಲ ಹೋಗಿ ಅಲ್ಲಿ ನಮ್ ಡ್ರಾಪ್ದಲ್ಲಿ ಕೆಟ್ಟೋಗಿದೆ. ಅಲ್ಲಿಂದ ನಡ್ಕೊಂಡು ಹೋಗಿ ಊರಿಗೆ ರಾತ್ರಿ ರಾತ್ರಿ ಹೊತ್ತು ಹೆಣ್ಣು ಮಕ್ಕಳ ರೋಡ್ ಮೇಲೆ ಯಾರನ್ನ ಹೋದಾರೇನ್ರಿ? ಈ ತರ ಮಾಡಿದ್ರೆ ಹೆಂಗ್ ಮಾಡ್ಬೇಕು ನಾವು ಮುಂದೆ? ನಮ್ ಭವಿಷ್ಯ ಬಸ್ಸಿನ ಮೇಲೆ ಡಿಪೆಂಡ್ ಆಗೈತೆ ನೋಡ್ರಿ.
ಹ್ಮ್ ಹ್ಮ್ ಅಲ್ಲ, ಇಷ್ಟೆಲ್ಲ ಕಾರಣಕ್ಕ ಯಾರು ಇದಕ್ಕೆಲ್ಲ ಕಾರಣಕ್ಕ? ನೀವು ವಿದ್ಯಾರ್ಥಿಗಳು ಇಷ್ಟೆಲ್ಲ ಕಷ್ಟ ನೋವು ಅನುಭವಿಸಿದ್ರೆ ಇದಕ್ಕೆಲ್ಲ ಕಾರಣ ಯಾರು?
ಬಸ್ಗಳು ಬಸ್ ನಮ್ ಊರಿಗೆ ಟೈಮ್ ಟು ಟೈಮ್ ಬರವಲ್ತು. ಬಸ್ ಬಂದ್ರೆ ನಮ್ ಭವಿಷ್ಯ ಮುಂದೆ ಹೋಗತ್ ನೋಡ್ರಿ.
ಹಾ
ಬಸ್ ಬರವಲ್ತು. ಬಸ್ ಬಂದ್ರೆ ಅಷ್ಟೇ ನಾವು ಸ್ಕೂಲಿಗೆ ಹೋಗೋದು ಬರೋದು. ನಮ್ಮೂರಾಗ ಗಾಡಿಗಳು ನಮ್ಮೂರಿಂದ ಒಬ್ರು ಬಾಯ್ಸುನು ಬಸ್ಸಿಗೆ ಬರೋದಿಲ್ಲ ಜಾಸ್ತಿ. ನಾವು ಲೇಡೀಸೇ ಬರೋದು ನಮ್ಮೂರಿಂದ.
ಹಾ
ನಮ್ಮೂರಿಂದ ನಮ್ ತಂದೆ ತಾಯಿನೂ ಜಾಸ್ತಿ ಗಾಡಿ ಮೇಲೆ ತಿರ್ಗಾಡ್ತಾರ. ನಾವು ಬರೀ ಬಸ್ಸಿಗೆ ಬರೋರು ಅಷ್ಟೇ.
ಹ್ಮ್
ಹುಡುಗರು ಹುಡುಗರು ಏನ್ ಮುಂದೆ ಬರೋದಿಲ್ಲ ಇಲ್ಲಿ, ಹೆಣ್ಮಕ್ಳು ಅಷ್ಟೇ ಮಾತಾಡೋರು.
ಅಲ್ಲ, ಈ ಹೋರಾಟ ಮಾಡ್ತಾರಲ್ಲ, ಇದಕ್ಕೆಲ್ಲ ಏನಿದೆ ನಿಮ್ಮ ವ್ಯವಸ್ಥೆ ಹೆಂಗ? ನಿಮ್ ನಿಮ್ಮ ಶಿಕ್ಷಣಕ್ಕೆ ಯಾವ ರೀತಿ ತೊಂದರೆ ಆಗ್ತಾ ಇದೆ?
ಮತ್ತೆ ನಮಗ್ ಓದಕ್ ಕಷ್ಟ ಆಗಾಕತ್ತೈತೆ ಮುಂದೆ. ಇವತ್ ನೋಡಿದ್ರೆ ಟೆಸ್ಟ್ ಅವು ಇವು ಅಂತ ಇದಾವೆ. ಇವತ್ತು ಕ್ಲಾಸ್ ಮಿಸ್ ಮಾಡ್ಕೊಂಡಿದ್ರ ಮೀಡಿಯಾದಲ್ಲಿ ಮುಂದೆ ನಿಂತೀವಿ ನಾವು. ನಾವು ವರ್ಕ್ ಮಾಡ್ತೀವಿ.
ಹೆಸರು?
ಆ, ನನ್ನ ಹೆಸರು ಜಲ್ಲಿ ಆಂಜನೇಯ ನೀರ್ಮಾನ್ವಿ, ಮಾಜಿ ಯೋಧ ಹಾಗೂ ರೈತ.
ಹ್ಮ್
ಆ, ಈ ಮೂಲಕ ನಾನು ಜನಪ್ರತಿನಿಧಿಗಳಿಗೆ ಹಾಗೂ ಇಲ್ಲಿನ ಮಾನ್ವಿ ತಾಲೂಕಿನ ಭ್ರಷ್ಟ ಅಧಿಕಾರಿಗಳಿಗೆ ಒಂದು ಸಂದೇಶ ಕೊಡೋಕೆ ಇಚ್ಛೆ ಪಡ್ತೀನಿ.
ಹ್ಮ್
ಈ ಶಾಲೆ ಮಕ್ಕಳಿಗೆ ಸರಿಯಾದ ಬಸ್ನ ವ್ಯವಸ್ಥೆ ಇಲ್ಲ. ಆ ಬಸ್ನ ವ್ಯವಸ್ಥೆ ಕೊಟ್ಟರು ಕೂಡ ಆ, ಇಲ್ಲಿ ಇಲ್ಲಿ ಮಾನ್ವಿಯಿಂದ ಬಿಟ್ಬಿಟ್ರೆ ಅದು ಸೀಕಲ್ಲು ಇಲ್ಲ ಸಾದಾಪುರ ಇಲ್ಲ ಕೊರ್ವಿ ಅಲ್ಲಿಗೆ ಸ್ಟಾಪ್ ಆಗಿಬಿಡ್ತವೆ, ಮುಂದ್ಗಡೆ ಹೋಗಲ್ಲ. ಈ ಥರ ಬಸ್ಗಳನ್ನ ಕೊಟ್ಬಿಟ್ಟು ಆ, ಶಾಲೆ ಮಕ್ಕಳ ಜೊತೆ ಅದು ಜೀವನದ ಜೊತೆ ಜೊತೆ ಚೆಲ್ಲಾಟ ಆಟ ಆಡ್ತಾ ಇದ್ದಾರೆ ಈ ತಾಲೂಕು ಆಡಳಿತ.
ಅಲ್ಲ ಸರ್, ಏನಂತಂದ್ರೆ ವಿದ್ಯಾರ್ಥಿಗಳು ಒಂದು ಬೀದಿಗೆ ಬೀ ಆ ರಸ್ತೆಗೆ ಬಂದು ರಾಜ್ಯದ ತಡೆದು ಹೋರಾಟ ಮಾಡ್ತಾರಲ್ಲ ಅಂದ್ರೆ ಎಲ್ಲಿಗೆ ಬಂದಿದ್ದೀವಿ ಸರ್? ಇದು ಸರ್ಕಾರ ಏನು ಮಾಡ್ತಾ ಇದೆ?
ಈ ಸರ್
ವಿದ್ಯಾರ್ಥಿಗಳ ಶಿಕ್ಷಣ ಸಿಗೋದು ಯಾವಾಗ ಸರ್?
ಶಿಕ್ಷಣ ಸರ್ಕಾರದವರು ಕೊಟ್ಟರು ಕೂಡ ಇಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳು ಹಾಗೂ ಶಿಕ್ಷಣ ಇಲಾಖೆ ಅಧಿಕಾರಿಗಳು, ಆ ಸಾರಿಗೆ ಅಧಿಕಾರಿಗಳು ಪೂರಾ ಆ, ಭ್ರಷ್ಟ ತಾಂಡ ಆಡ್ತಾ ಇದೆ.
ಹ್ಮ್ ಹಾಂ
ಹಾಗಾಗಿ ಈ ಶಾಲೆ ಮಕ್ಕಳಿಗೆ ಸರಿಯಾದ ಸಮಯ ಸಮಯಕ್ಕೆ ಬಸ್ಗಳು ಕೊಡದೇ ಇದ್ದರೆ ಮುಂದಿನ ದಿನಮಾನಗಳಲ್ಲಿ ಈಗಾಗಲೇ ನಮ್ಮ ಪೊಲೀಸ್ ಇಲಾಖೆಯವರು ಬಂದ್ಬಿಟ್ಟು ಬಸ್ ಡಿಪೋ ಮ್ಯಾನೇಜರ್ ಕರ್ಕೊಂಬಂದಿದ್ದಾರೆ, ಅವರು ಆಶ್ವಾಸನೆ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಒಂದು ವೇಳೆ ಈ ಮಕ್ಕಳ ಆಶ್ವಾಸನೆ ಈಡೇರದಿದ್ದರೆ ಮುಂದೆ ಒಂದು ದೊಡ್ಡದಾದಂಥ ಮಕ್ಕಳ ಜೊತೆನೆ ಬಸ್ ಡಿಪೋದಿಂದ ಹೊರಗಡೆ ಬಸ್ ಬಿಡೋಕ್ಕೆ ಮಾಡದೆ ಎಲ್ಲ ಬಸ್ಗಳನ್ನು ಬಸ್ ಡಿಪೋದಲ್ಲೇ ಕೂಡಾಕಂತ ಒಂದು ಕಾರ್ಯಕ್ರಮ ನಾವು ಮಾಡ್ತೇವಂತ ಈ ಮೂಲಕ ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಹ್ಮ್.